ಏನಣ್ಣ, ಏನಾಯ್ತು?
ಇದ ಏನು ವೈರಿಂಗ್ ಏನು ಚೇಂಜ್ ಮಾಡಲ್ಲ, ಗಾಡಿ ಸ್ಟಾರ್ಟ್ ಆಯ್ತು. ಹಾ, ವೈರಿಂಗ್ ಚೇಂಜ್ ಮಾಡ್ಬೇಕು ಅಂದ್ರಲ್ಲ.
ಆಲ್ಟ್ರೇಷನ್ ಆಗಿತ್ತಲ್ಲ ಅಣ್ಣ ಅದು. ಇನ್ನೊಂದು ಏನ್ ಗೊತ್ತಾ, ಆಲ್ಟ್ರೇಷನ್
ಈಗ ಹೆಂಗಾಯ್ತು ಅಂತ ನಾನು ಹೇಳ್ತಾ ಇರೋದು.
ಇಲ್ಲಿ ಹೇಳೋದು ಕೇಳಿ, ಆಲ್ಟ್ರೇಷನ್ ನಾನು ಫಸ್ಟ್ ಚೆಕ್ ಮಾಡಿದ್ರೆ ಗಾಡಿನೇ ತಗೊಂತಾ ಇರ್ಲಿಲ್ಲ ಒಳಗಡೆ ನಾನು.
ಈಗ ನೀವು ವೈರಿಂಗ್ ಚೇಂಜ್ ಮಾಡಿ ಅಂತ ಹೇಳಿದ್ರಲ್ಲ, ಯಾವ ಪರ್ಪಸ್ ಹೇಳಿದ್ರಿ ಅಂತ? ಯಾವ ಪರ್ಪಸ್ ಹೇಳಿದ್ರೆ ವೈರಿಂಗ್ ಚೇಂಜ್ ಮಾಡಕ್ಕೆ?
ಅಣ್ಣ, ಅದು ಹೊರಗಡೆ ಆಲ್ಟ್ರೇಷನ್ ಮಾಡಿದ್ದಾರೆ.
ಓನಣ್ಣ.
ಮಾಡಂಗಿಲ್ಲ ಸರ್.
ಪಬ್ಲಿಕ್ ಸರ್ ಇದು.
ವಿಡಿಯೋ ಮಾಡಂಗಿಲ್ಲ. ಪಬ್ಲಿಕ್ ಏನೇ ಆಗಿರ್ಲಿ, ಒಳಗಡೆ ವಿಡಿಯೋ ಇಲ್ಲ.
ಇಲ್ಲ. ಸರ್, ನೀವು ಈ ತರ ಮಾಡಿದ್ರೆ ನಾವು ಬೇರೆನೇ ಮಾಡ್ತೀವಿ, ಆಯ್ತಾ? 16,000 ರೂಪಾಯಿ ಹೇಳಿ ಸರ್ ಇಲ್ಲಿ. ಆಯ್ತು, ಮಾತಾಡಿ. 16,000 ರೂಪಾಯಿ ಯಾರು ಯಾರು ತಂದು ಕೊಡ್ತಾರೆ ದುಡ್ಡು ನಿಮಗೆ?
ಫೋಟೋ.
ಯಾರು ತಂದು ಕೊಡ್ತಾರೆ ದುಡ್ಡು? ಬನ್ನಿ, ನಡೀರಿ ಎಲ್ಲ ಹೋನ ಬಾಣ. 16,000 ರೂಪಾಯಿ ಎಲ್ಲಿಂದ ಬರುತ್ತೆ ದುಡ್ಡು? ಕೇಳಲಿ, ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ. ವೈರಿಂಗ್ ಏನು ಚೇಂಜ್ ಮಾಡಬೇಕು? ವೈರಿಂಗ್ ಏನು ಚೇಂಜ್ ಮಾಡ್ಬೇಕು ಹೇಳಿ.
ಅದೇ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ.
ಯಾರು ಹೇಳ್ತಾರೆ ಕಿಡ್ನಿ ಲಿವರು ಎಲ್ಲರಿಗೂ ದುಡ್ಡು.
ಬನ್ನಿ, ಮಾತಾಡಿ.
ಇವರೇ.
ಯಾರು ಹೇಳಿದ್ದು ಸರ್? ವೈರಿಂಗ್ ಯಾವ ಪರ್ಪಸ್ ಚೇಂಜ್ ಮಾಡ್ಬೇಕು ಸರ್?
ವೈರಿಂಗ್ ಶಾರ್ಟ್ ಆಗಿದೆ ಅಂತ ಅವ್ರು ಹೇಳ್ತಾರೆ.
ಹಾ, ಇವಾಗ ರೆಡಿ ಆಗಿದೆಯಲ್ಲ ಗಾಡಿ, ಏನ್ ಮಾಡಬೇಕು? ಗಾಡಿ ರೆಡಿ ಆಗಿದೆ ಈಗ, ಯಾವ ವೈರಿಂಗು ಚೇಂಜ್ ಮಾಡಿಲ್ಲ.
ಈಗ ಏನಾಯ್ತು ಇವಾಗ ಏನು?
ಗಾಡಿ ರೆಡಿ ಆಗಿದೆ, 1 ರೂಪಾಯಿ ಖರ್ಚಿಲ್ಲದೆ ಗಾಡಿ ರೆಡಿ ಆಗಿದೆ. ನೀವು ಹೆಂಗ್ ಹೇಳಿದ್ರೆ 16,000 ಕಟ್ ಮಾಡ್ಬೇಕಂತ?
ಕಟ್ಟಾದ್ರೆ ಹೆಂಗು? ಅದಕ್ಕೆ
ನಿಮ್ಮ ಶೋರೂಮ್ ಅಲ್ಲಿ ರೆಡಿ ಆಗೋ ಗಾಡಿನ 16,000 ರೂಪಾಯಿ ದುಡ್ಡು ಕೇಳ್ತಾರಲ್ಲ, ಏನಕ್ಕೆ ಕೇಳ್ತಾ ಇದ್ದೀರಾ?
16,000 ರೂಪಾಯಿ ಯಾರು?
ವೈರಿಂಗ್ ಚೇಂಜ್ ಮಾಡ್ಬೇಕಂತ ಹೆಂಗ್ ಹೇಳಿದ್ರೆ?
16,000 ಆಯ್ತದೆ ಅಂತ ಹೇಳಿ 16,000 ಕೇಳಿಲ್ಲ.
ವೈರಿಂಗ್ ಹೆಂಗ್ ಚೇಂಜ್ ಮಾಡ್ಬೇಕು ಸರ್? ವೈರಿಂಗ್ ಹೆಂಗ್ ಚೇಂಜ್ ಮಾಡ್ಬೇಕು ನಾನು ಕೇಳ್ತಾರೆ ನಿಮ್ಮನ್ನ.
ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ.
ಇವಾಗ ರೆಡಿ ಆಗಿದೆಯಲ್ಲ, ಮತ್ತೆ ವೈರಿಂಗ್ ಚೇಂಜ್ ಮಾಡಿದ್ರೆ ರೆಡಿ ಆಗಿದೆಯಲ್ಲ?
ರೆಡಿ ಆಗಿದೆಯಾ?
ಹಾ.
ಅವ್ರು ಟೈಮ್ ಕೊಟ್ಟಿಲ್ವಲ್ಲ ಅವ್ರು check.
ಯಾರು ಹೇಳಿ ಟೈಮ್ ಕೊಟ್ಟಿದ್ದು? ನಿನ್ನೆ ಕೊಟ್ಟರೆ ಗಾಡಿ ಅದು. ಶನಿವಾರ ಅಣ್ಣ ಕೊಟ್ಟಿರೋ ಗಾಡಿ? ಶನಿವಾರದಿಂದ ಇವತ್ತಿನ ಟೈಮ್ ಕೊಟ್ಟಿದೆ.
ನಿನ್ನೆ ಅವರ ಇಲ್ಲ, ನಿನ್ನೆ ಕೊಟ್ಟರು.
ಸೋಮವಾರನಾ? ಹಾ, ನಿನ್ನೆಯಿಂದ ಇವತ್ತಿನ ಟೈಮ್ ಬೇಕು ನಿಮಗೆ?
ಅರ್ಧ ಗಂಟೆ ಒಳಗಡೆ ಆಯ್ತಲ್ಲ ಮತ್ತೆ.
ಯಾವುದು?
ಈಗ ಗಾಡಿ ಕೊಡೋದು ಎಷ್ಟೊತ್ತಾಯ್ತು?
ಸರಿ, ಇವಾಗ ಏನ್ ಮಾಡೋದು ಹೇಳಿ.
ಅಲ್ಲಲ್ಲ, ನೀವು
ಏನಲ್ಲ, ನೀವು ಈ ತರ ಕೇಳಿ ಸರ್ ಇಲ್ಲಿ.
ಪೈಪ್ ಕಟ್ಟಾದ್ರೆ ಮತ್ತೆ ಮಾತಾಡುವ ಮಾತು ಕರೆಕ್ಟ್ ಮಾತಾಡ್ಬೇಕು.
ಸರ್, ನಾನು ಹೇಳಿದ್ದೇನೆ ಸರ್, ನಾನು ಏನ್ ಹೇಳ್ದೆ ಗೊತ್ತಾ?
ಕೆಲಸ ಬರಲ್ಲ ಅಂತೇಳಿ ಹೊರಗಡೆ ಇಲ್ವಾ?
ವೈರಿಂಗ್ ಚೆಕ್ ಮಾಡಕ್ಕೆ ಟೈಮ್ ಬೇಕಾಗುತ್ತೆ, ಓಕೆ?
Okay.
Wiring ಒಳಗಡೆ ಏನಾದ್ರು ಕಟ್ ಆಗಿದ್ರೆ ಅದಕ್ಕೆ ರೀಪ್ಲೇಸ್ಮೆಂಟ್ ಗೆ.
ಸರ್, ನಿನ್ನೆಯಿಂದ ಟೈಮ್ ಕೊಟ್ಟಿದ್ದೀರಿ, ನಿನ್ನೆಯಿಂದ ಗಾಡಿ ಕೊಟ್ಟಿದ್ವಿ, ಇವತ್ತಿನ ಗಂಟೆ ಗಾಡಿ ನಿಮ್ಮ ಹತ್ರ ಇದೆ. ಹಾ, ಖಂಡಿತ ವಿಡಿಯೋ ಮಾಡ್ತಾ ಇದೀನಿ.
ಆಫ್ ಮಾಡಿ.
ಇಲ್ಲ, ಮಾತಾಡ ನಾನು ಮಾಡ್ಬೇಕು, ನನ್ನ ಪ್ರೂಫ್ ಬೇಕದು, ಆಯ್ತಾ?
ಹಂಗಿದ್ರೆ ನಾವು ಮಾತಾಡಕ್ಕಾಗಲ್ಲ.
ಮಾತಾಡಕ್ಕಲ್ಲ ಅಂದ್ರೆ ಹೆಂಗ್ ಹೇಳಿದ್ರಿ ನೀವು ಚೇಂಜ್ ಮಾಡಕ್ಕೆ ವೈರಿಂಗು?
ಆಯ್ತು ಬಿಡಿ.
ಆಯ್ತು ಬಿಡಿ ಸರ್.
ಸರ್, ನೀವು ಬೆಳೆಸ್ತಾ ಹೋದ್ರೆ ಖಂಡಿತ ಇನ್ನೂ ಬೆಳೀತಾ ಹೋಗುತ್ತೆ.
ಸರ್, ನಾನು
ನೀವು ಕೇಳೋ ರೈಟ್ಸ್ ಇಲ್ಲ. ಹೆಂಗ್ ಕೇಳಿದ್ರೆ ನೀವು ವೈರಿಂಗ್ ಚೇಂಜ್ ಮಾಡಿ ಅಂತ? ವೈರಿಂಗ್ ಏನು ಚೇಂಜ್ ಮಾಡಬೇಕು?
ಒಂದ್ ನಿಮಿಷ.
ಗಾಡಿ ರೆಡಿ ಆಗಿದೆಯಲ್ಲ ಈಗ.
ಅವ್ರಿಗೇನ್ ಕೇಳಿದ್ ಹೇಳಿ? ಅವ್ರು ನಾನು ಚೇಂಜ್ ಮಾಡ್ಬೇಕು ಅಂತ ಹೇಳಿಲ್ಲ. ಅವ್ರಿಗೇನ್ ಗೊತ್ತಾ ಹೇಳಿದ್ದು? ಚೆಕ್ ಮಾಡ್ಬೇಕಾಗತ್ತೆ.
ನಿನ್ನೆಯಿಂದ ಏನ್ ಮಾಡ್ತಾ ಇದ್ರಿ ಮತ್ತೆ?
ಯಾವ್ದು?
ನಿನ್ನೆಯಿಂದ 2 ದಿವಸ ಏನ್ ಮಾಡ್ತಾ ಇದ್ರಿ?
ಏನ್ ಮಾಡ್ತಾ ಇದ್ರಿ?
ಸರ್, ಬೇರೆ ಗಾಡಿಗಳು ಇರುತ್ತೆ.
ಇವತ್ತು ನೀವು ವೈರಿಂಗ್ ಚೇಂಜ್ ಮಾಡಿದ್ರೆ ರೆಡಿ ಆಗುತ್ತೆ ಅಂತ ಹೇಳಿ ಹೆಂಗ್ ಕಳಿಸಿದ್ರಿ ಸರ್?
ಹಂಗಂತಲ್ಲ ಸರ್, ವೈರಿಂಗ್ ಚೆಕ್ ಮಾಡಕ್ಕೆ ಟೈಮ್ ಬೇಕಾಗತ್ತೆ. ಅವ್ರ ಏನ್ ಗೊತ್ತಾ?
ಚೆಕ್ ಮಾಡಕ್ಕೆ ಅಂತ ಹೇಳಿಲ್ಲ.
ಸರ್, ನೀವು ಇರ್ಲಿಲ್ಲ ಸರ್.
ಸರ್, ಕ್ಲಿಯರ್ ಆಗಿ.
ಯಾರು ಹೇಳಿದ್ರು ಚೆಕ್ ಮಾಡಕ್ಕೆ ಹೇಳಿದ್ರೆ, ಚೇಂಜ್ ಮಾಡಕ್ಕೆ ಹೇಳಿದ್ರ? ವೈರಿಂಗ್ ಬೇರೆ ಚೇಂಜ್ ಮಾಡಕ್ಕೆ
ಸರ್, ನಾವ್ ಹೇಳಿದ್ದು ಇವರು ಇದ್ರು.
ವೈರಿಂಗ್ ಆಗಲ್ಲ. ವೈರಿಂಗ್ ಆಗಲ್ಲ, ಚೆಕ್
ವೈರಿಂಗ್ ಚೆಕ್ ಮಾಡ್ಬೇಕು, ಟೈಮ್ ಬೇಕಾಗತ್ತೆ. ಅವ್ರು ಅರ್ಜೆಂಟ್ ಬೇಕು ಅಂತ ತಗೊಂಡು.
ಅರ್ಜೆಂಟ್ ಅಂತ ಏನು ಹೇಳಿಲ್ಲ.
ಸರ್, ನಾವ್ ಹೇಳೇ ಇಲ್ಲ.
ಕರೀಬೇಕಾ ಮೆಕ್ಯಾನಿಕ್?
ಕರೀರಿ, ಮಾತಾಡ್ದಂಗೆ.
ಅರ್ಜೆಂಟ್ ಅಂತ ಚೇಂಜ್ ಮಾಡ್ಬೇಕು ಅಂದ್ರೆ
ಸರ್, ಇಲ್ಲಿ ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ? ಆ ಪಾರ್ಟಿ ಹೇಳಿರೋದು ರೆಕಾರ್ಡ್ ಇದೆ, ವಿಡಿಯೋ ಇದೆ, ಅರ್ಥ ಆಯ್ತಾ? ಅದೇ ಮೆಕ್ಯಾನಿಕ್ ಹೇಳಿರೋದು, ವೈರಿಂಗ್ ಚೇಂಜ್ ಮಾಡಿದ್ರೆ ರೆಡಿ ಆಗೋದು ಅಂತ ಹೇಳಿರೋದು.
ಅಂತ ಹೇಳಿರೋದು.
ಪೂರ್ತಿ ರೆಕಾರ್ಡ್ ಇದೆ. 1 ರೂಪಾಯಿ ಖರ್ಚಿಂದ ಗಾಡಿ ರೆಡಿ ಆಗಿದೆ. ಈ ತರ ಎಷ್ಟು ಡ್ರೈವರ್ ಮಾಡ್ತೀರಾ ನೀವು ಅಂತ ಹೇಳ್ತಿರೋದು ನಾನು ನಿಮ್ಮನ್ನ.
ಯಾರು?
ನೀವು.
ಸರ್, ಒಂದ್ ನಿಮಿಷ.
ಶೋರೂಮ್ ಅಲ್ಲಿ ಸರ್, ಶೋರೂಮ್ ಅಲ್ಲಿ ನಿಮ್ ಕೈಲಿ ಆಗಿಲ್ವಾ, ಆಗಲ್ಲ ಅಂತ ಹೇಳಿ ಕಳಿಸಿ, ನಾವು ಬೇರೆ ಮಾಡ್ಕೊಂತೀವಿ.
ಆಯ್ತಾಯ್ತು.
ವೈರಿಂಗ್ ಚೇಂಜ್ ಮಾಡ್ಬೇಕು, 16,000 ಆಗುತ್ತೆ ಅಂತ ಹೆಂಗ್ ಹೇಳಿದ್ರೆ?
ಇದ್ದಾಗ ಚೇಂಜ್ ಮಾಡ್ಬೇಕು ಅಂತ ಹೇಳ್ತೀವಿ ಸರ್.
ಪ್ರಾಬ್ಲಮ್ ಇಲ್ವಲ್ಲ, ಇವು ರೆಡಿ ಆಗಿದೆಯಲ್ಲ ಮತ್ತೆ?
ಬಿಡಿ ಸರ್, ತಗೊಂಡೋಗಿ ಇವಾಗ.
ಯಾರು ನೀವು ಮಾಡ್ಕೊಟ್ಟಿಲ್ಲ ಅದನ್ನ, ನೀವು ಮಾಡ್ಕೊಟ್ಟಿಲ್ಲ.
ಬಿಲ್ ಹೆಂಗ್ ಕೇಳಿದ್ರೆ? ಬಿಲ್ ದುಡ್ಡು ಮಾತ್ರ ಬೇಕು ನಿಮ್ಗೆ.
ಇದೇನು ಸರ್ ಇದು? ಇಲ್ಲ, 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 ನಿಮಗೆ ಕೊಟ್ಟೆ.
ಅಂದ್ರೆ? ಬಿಲ್ ಬಿಲ್ 900 ರೂಪಾಯಿ.
ನೀವು 1 ರೂಪಾಯಿ ಕೆಲಸ ಮಾಡಿಲ್ಲ, ಲೇಬರ್ ಚಾರ್ಜ್ ಮಾಡಿದಿರಾ.
ಕೆಲಸ ಮಾಡಿ ಅವ್ರಿಗೆ ಏನ್ ಮಾಡಿದ್ದಾರೆ ಅವ್ರನ್ನೇ ಕೇಳಿ. ನೀವ್ ಯಾರು ಇರ್ಲಿಲ್ವಲ್ಲ
ಇಲ್ಲಿ ನೋಡಿ ಸರ್, ಇದು ಏನಕ್ಕಿದು?
ನೀವ್ ಇರ್ಲಿಲ್ಲ ಸರ್.
ಈಗ
ಹ್ಞೂ ಸರ್, ನಾವಿಲ್ಲ ಅಂದ್ಬಿಟ್ಟು ಬೇರೆ ಮಾಹಿತಿಗಳೆಲ್ಲ ಇದ್ರೆ ಸರ್ ನೀವು.
ಸರ್, ಅವ್ರು ಮಾಡಿದಾರೆ ಇಲ್ಲೋ ಅವ್ರ ಕಾನ್ಶಿಯಸ್ ಕೇಳಿ.
ಸರ್, ನೀವು ಕೆಲಸ ಕ್ಲಿಯರ್ ಮಾಡಿದ್ರೆ ದುಡ್ಡು ಹೆಂಗ್ ಕೇಳಿದ್ರಿ? ದುಡ್ಡು ಹೆಂಗ್ ಕಟ್ಸ್ಕೊತೀರಾ?
ಸರ್, ಅದಕ್ಕೆ ಸಪರೇಟ್ ಸಪರೇಟ್ ಪಾರ್ಟ್ ಇರುತ್ತೆ. ಓಕೆ, ಅದಕ್ಕೆ
ನೀವು ಕೆಲಸ ರೆಡಿ ಮಾಡಿದ್ಮೇಲೆ 1,000 ಇಲ್ಲಿ 2,000 ಕೇಳಿ, ನಾವು ಕೊಡ್ಬೇಕಾಗತ್ತೆ.
ಅವ್ರು ಟೈಮ್ ಕೊಟ್ಟಿಲ್ಲ ಸರ್.
2 ದಿನಕ್ಕಿನ್ನ ಟೈಮ್ ಬೇಕಾ?
ಸರ್.
2 ದಿನಕ್ಕಿನ್ನ ಟೈಮ್ ಬೇಕಾ?
ಟೈಮು.
ಸರ್, ಒಂದ್ ನಿಮಿಷ ಸರ್.
ಸರಿ.
ನಿಮ್ಮ ಹೃದಯ ಕಾನ್ಶಿಯಸ್ ಪ್ರಕಾರ ನೀವ್ ಹೇಳಿ, ಅವ್ರು ಕೆಲಸ ಮಾಡಿದ್ರ ಇಲ್ವಾ?
ಕೆಲಸ ಮಾಡಿದ್ದಾರೆ, ಸಕ್ಸಸ್ ಆಗಿಲ್ವಲ್ಲ.
ಕೆಲಸ ಅಷ್ಟೇ ಹೇಳಿ ಸರ್. ಇವಾಗ ವೈರಿಂಗ್ ಗೆ ಚೆಕ್ ಮಾಡಕ್ಕೆ ಟೈಮ್ ಬೇಕಾಗತ್ತೆ.
2 ದಿವಸ ಟೈಮ್ ಕೊಡೋಣ ಸರ್.
ಸರ್, ಒಂದ್ ನಿಮಿಷ ಸರ್.
ಹೇಳಿ.
ವೈರೇ ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ದು.
ನೀವ್ ಹೇಳ್ತಾ ಇದ್ರಲ್ಲ ಮಾಡಿಲ್ಲ ಅಂತ, ಅವ್ರು ಕೇಳಿ ಮಾಡಿದಾರ ಇಲ್ವಾ ಸರ್? ಎಷ್ಟೇ ಬೇಕು ನನಗೆ.
ಸರ್, ಒಂದು ನಿಮಿಷ, ನಿಮಿಷ, ನಾನು ಹೇಳ್ತೀನಿ ಸರ್. ಈಗ ನಾನೊಬ್ಬ ಮೆಕ್ಯಾನಿಕ್ ಅಂತ ಬರ್ತೀನಿ, ನನಗೆ ಕೆಲಸನೇ ಗೊತ್ತಿಲ್ಲ, ನಾನು ಏನೇನೋ ಚೆಕ್ ಮಾಡ್ಕೊಂಡ್ ಬರ್ತೀನಿ, 2 ದಿವಸ ಇಟ್ಕೊತೀನಿ, ಲೇಬರ್ ಚೇಂಜ್ ಮಾಡ್ತೀನಿ. ಮತ್ತೆ ಕೆಳಗಡೆ ಇರೋ ಮೆಕ್ಯಾನಿಕ್ ಇಟ್ಕೊಳ್ಳಿ.
ವೈರಿಂಗ್ ಕಟ್ ಆಗಿರೋದನ್ನ ಮಾಡಿರೋದು.
ಮೆಕ್ಯಾನಿಕ್ ಚೇಂಜ್ ಮಾಡಿ ಸರ್ ನೀವು.
ಸರ್, ಮೆಕ್ಯಾನಿಕ್ ಚೇಂಜ್ ಮಾಡಿ ಆಯ್ತಾ?
ವೈರಿಂಗ್ ಕಟ್ ಆಗಿರೋದು ಮಾಡೋದು ಸರ್.
ಮತ್ತೆ ಹೆಂಗ್ ರೆಡಿ ರೆಡಿ ಇಲ್ವಲ್ಲ ನಿಮಗೆ?
ಸರ್, ಅದೇ.
ರೆಡಿ ಆಗಿಲ್ವಲ್ಲ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಿಮ್ಗೆ ವೈರಿಂಗ್ ಕಟ್ ಆಗಿರೋದು ತೋರಿಸಿಲ್ವಾ ಸರ್? ಅದು ಮಾಡಿದ್ರ ಇಲ್ವಾ ಸರ್?
ಮಾಡಿದ್ದಾರೆ.
ಅಷ್ಟು ಮಾಡಿ
ಈಗ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ ನಾನು ಕೇಳ್ತೇನೆ ಅಷ್ಟೇ.
ಯಾವ್ದೇ ವೈರಿಂಗ್ ಚೇಂಜ್ ಮಾಡಿದ್ರೆ?
ಸರ್.
ಏನ್ ಟೈಮ್?
2 ದಿನಕ್ಕಿನ್ನ ಟೈಮ್ ಕೊಡ್ತಾರೆ ನಿಮ್ಗೆ.
ಈಗ ಅರ್ಧ ಗಂಟೆ ಆಗಿರೋದು.
2 ದಿನಕ್ಕಿನ್ನ ಟೈಮ್ ಕೊಡ್ತಾರ?
ಇಲ್ಲಿ ನೀವು ಕ್ಲಿಯರ್ ಆಗಿ ಹೇಳಿರೋದು ಸರ್, ಒಂದ್ ನಿಮಿಷ.
ವೈರಿಂಗ್ ಏನ್ ಎಲ್ಲ ಎಲ್ಲ ಕಟ್ ಮಾಡಿ
ಸರ್, ಬೇರೆ ಕಡೆ ಒಂದ್ ಗಾಡಿ ಇರ್ಬೋದು, ಇಲ್ಲಿ 100 ಗಾಡೀಸ್ ಬರುತ್ತೆ. ಸ್ವಲ್ಪ ಟೈಮ್ ಬೇಕು.
2 ದಿವಸಕ್ಕಿಂತ ಟೈಮ್ ಬೇಕಾ ನಿಮ್ಗೆ?
ಒಂದ್ ನಿಮಿಷ ಸರ್. ಅವ್ರಿಗೆ ಹೇಳಿದ್ದು ಅದೇ ಸರ್, ಇಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ.
ಇದಕ್ಕೆ ಏನು ಆಗಲ್ಲ, ವೈರಿಂಗ್ ಚೇಂಜ್ ಮಾಡ್ಲೇಬೇಕು ಅಂತ ಹೇಳಿರೋದು.
ಅಲ್ಲಲ್ಲ, ಒಂದ್ ನಿಮಿಷ ನಾನು ಮಾತಾಡ್ತೀನಿ. ನೀವ್ ಹೇಳಿರೋದು ವೈರಿಂಗ್ ಚೇಂಜ್ ಮಾಡಿ ಅಂತಾನೆ, ಟೈಮ್ ಕೊಡಿ ಅಂತ ಕೇಳಿಲ್ಲ.
ವೈರಿಂಗ್ ಚೇಂಜ್ ಮಾಡಿ, ವೈರಿಂಗ್ ಚೇಂಜ್ ಮಾಡಿ, ಯಾವ್ದೇ ಕಾರಣಕ್ಕೂ ಸ್ಟಾರ್ಟ್ ಆಗಲ್ಲ ಅಂತ ಹೇಳಿರೋದು.
ಏನಪ್ಪ? ನೀವು ಟೈಮ್ ಕೇಳಿಲ್ಲ, ನೀವು ಟೈಮ್ ಕೇಳಿದ್ರೆ ಮಾತಾಡಿ.
ಒಂದ್ ನಿಮಿಷ ಸರ್, ಚೆಕ್ ಮಾಡ್ಬೇಕಾದ್ರೆ ಟೈಮ್ ಹಿಡಿಯುತ್ತೆ.
ನಿನ್ನೆ ಬಿಟ್ಟಿದ್ದಲ್ಲ, ಅವ್ರೇನ್ ಕುತ್ಕೊಂಡು ಗಾಡಿ ಕೊಡಿ ಅಂತ ಕೇಳಿಲ್ಲ.
ನೀವು ಒಂದ್ ನಿಮಿಷ, ನಿನಗೆ ಅವರು ಟೈಮ್ ಕೇಳಿದ್ರ ಅಥವಾ ವೈರಿಂಗ್ ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ರ?
ವೈರಿಂಗ್ ಚೇಂಜ್ ಮಾಡಕ್ ಆಗಲ್ಲ ಅಂದ್ರು.
ಏನ್ ಹೇಳ್ತಾರೆ ಸರ್ ಇದಕ್ಕೆ?
ಇವರು ಟೈಮ್ ಕೊಟ್ಟಿದ್ದೆ, ಆಮೇಲೆ ಕೇಳಿದ್ದು. ಅವ್ರು ಆಗಲ್ಲ ಅಂದ್ಮೇಲೆ 2 ದಿನ ಬಿಡಿ ಅಂತ.
ಈಗ 2 ದಿವಸ ಟೈಮ್ ಕೊಟ್ಟಿದ್ದೀವಲ್ಲ, ಮತ್ತೆ ರೆಡಿ ಆಗಿಲ್ವಲ್ಲ ಸರ್? ಇದೇನು ತಗೊಂಡ್ರಿ ಅಮೌಂಟು?
ಸರ್, ಅದು ಕೆಲಸ ಮಾಡಿದ್ರೆ ತಗೊಂಡಿದೆ ಸರ್.
ಗಾಡಿನೇ ರೆಡಿ ಆಗಿಲ್ಲಲ್ಲ ಸರ್?
ಸರ್, ಗಾಡಿ ಇವಾಗ ರೆಡಿ ಆಗಿಲ್ಲ ಅಂದ್ರೆ ಏನ್ ಮಾಡ? ಟೈಮ್ ಕೊಡ್ಲಿಲ್ವಲ್ಲ, ಅದನ್ನೇ ಹೇಳ್ತಾರೆ ತಗೊಂಡೋಗ್ತೀನಿ.
ಟೈಮ್ 2 ದಿವಸಕ್ಕೆ ಟೈಮ್ ಕೊಡ್ಬೋದು ಸರ್ ನಿಮಗೆ?
ಟೈಮ್ ಆಗುತ್ತೆ ಸರ್ ಅದಕ್ಕೆ.
ಮತ್ತೆ ಹೆಂಗ್ ಹೇಳಿದ್ರೆ ವೈರಿಂಗ್ ಚೇಂಜ್ ಮಾಡ್ಬೇಕಂತ ಹೆಂಗ್ ಹೇಳಿದ್ರೆ?
ಟೈಮ್ ಆಗುತ್ತೆ ಅದಕ್ಕೆ. Check ಮಾಡ್ಬಿಟ್ಟು time ಆಗುತ್ತೆ.
ವೈರಿಂಗ್ ಚೇಂಜ್ ಮಾಡ್ಬೇಕಂತ ಏನು ಕೇಳಿದ್ರಿ?
ನಾನು ಅದನ್ನೇ ಹೇಳ್ದೆ ಸರ್, ವೈರಿಂಗ್ ಅದನ್ನೇ ಚೆಕ್ ಮಾಡ್ಬೇಕಾಗತ್ತೆ, ಹೋಗಿದ್ರೆ ಚೇಂಜ್ ಮಾಡ್ಬೇಕಾಗತ್ತೆ, ಇಷ್ಟೇ ನಾನು ಹೇಳಿರೋದು. ಆಯ್ತಾ?
ಎಷ್ಟು ದಿನ ಟೈಮ್ ಬೇಕು ನಿಮ್ಗೆ ಆ ಥರ ಇದ್ರೆ?
ವೈರಿಂಗ್ ಅಂದ್ರೆ ಟೈಮ್ ಆಗುತ್ತೆ ಒನ್.
ಇವಾಗ ಗಾಡಿ ಏನು ಇಲ್ಲದೆ ರೆಡಿ ಆಗ್ಬಿಡ್ತಲ್ಲ, ವೈರಿಂಗೇ ಮಾಡಿಲ್ಲ ನಾನು, ನಾನೇ ಮಾಡ್ಕೊಟ್ಟಿದ್ದು, ನಾನೇ ಮಾಡಿ ಕೆಲಸ.
ಮಾಡ್ಕೊಟ್ರೆ ತಾನೆ ಖುಷಿ ಸರ್.
ಖುಷಿ ನನಗಾಗತ್ತೆ ಸರ್, ನಿಮ್ಗೆ ಇಂಥ ಡ್ರೈವರ್ಗಳನ್ನ ನಾನು ಕೇಳೋದು.
ಒಬ್ಬ ಆಟೋ ಡ್ರೈವರ್ ಮಾಡೋ ಕೆಲಸ ನೀವು ಮೆಕ್ಯಾನಿಕಲ್ ಮಾಡ್ತಾ ಇಲ್ವಲ್ಲ?
ಇಂಥ ಇಲ್ಲಿ.
ಒಬ್ಬ ಆಟೋ ಡ್ರೈವರ್ ಅವರು.
ಒಂದ್ ನಿಮಿಷ, ದಯವಿಟ್ಟು ಇರಿ.
ಹೇಳಿ.
ರೈಸ್ ಆಗೋ ಅವಶ್ಯಕತೆ ಇಲ್ಲ.
ಹೇಳಿ ಸರ್. ಸರ್, ರೈಸ್ ಅಲ್ಲ.
ರೈಸ್ ಆಗೋ ಅವಶ್ಯಕತೆ ಇಲ್ಲ
ಅವ್ರು ಮೆಕ್ಯಾನಿಕ್ ಅಲ್ಲ.
ಸರ್, ಒಂದ್ ನಿಮಿಷ, ರೈಸ್ ಆಗ್ತಲ್ಲ ಸರ್. ಒಂದ್ ನಿಮಿಷ ಅಣ್ಣ.
ಟ್ರೈನಿಂಗ್ ಹೋಗಿಲ್ಲ. ಒಬ್ಬ ಆಟೋ ಡ್ರೈವರ್, ಸಾಮಾನ್ಯ ಆಟೋ ಡ್ರೈವರ್, ಆಟೋ ಡ್ರೈವರ್ ಮಾಡಿರೋ ಕೆಲಸನ ನೀವು ಮೆಕ್ಯಾನಿಕ್ ಯಾಕೆ ಮಾಡಲ್ಲ? ಅವ್ರು ಆಟೋ ಡ್ರೈವರ್, ಮೆಕ್ಯಾನಿಕ್ ಅಲ್ಲ ಅವರು. ಹೇಳಿ.
ಟೈಮ್ ಬೇಕಾಗುತ್ತೆ.
ಟೈಮ್ ಸರ್, 2 ದಿನ ಟೈಮ್ ಕೊಟ್ಟಿದ್ದೀವಿ.
ನಿಮ್ಮ ಮೆಕ್ಯಾನಿಕ್ ಎಲ್ಲ ಇಟ್ಕೊಳ್ಳಿ.
ತಗೊಂಡೋಗಿ ಸರ್.
ಏನ್ ತಗೊಂಡೋಗ್ತಾರೆ?
ಇದೇ ತರ ಡ್ರೈವರ್ಗಳಿಗೆ ಎಷ್ಟು ಜನ ನೀವು ಈ ತರ ವೈರಿಂಗ್ ಚೇಂಜ್ ಮಾಡಿಸಿದೀರಾ
ಹೇಳಿದ್ದೆ ಆಗ್ಬೇಕು.
ಯಾವ್ದು?
ನೀವು?
ಆ ಥರ ನಮ್ಗೆ ಅವಶ್ಯಕತೆ ಇಲ್ಲ.
ಮತ್ತೆ ಇವಾಗ ಹೆಂಗ್ ಹೇಳಿದ್ರಿ ನೀವು? ಅವಶ್ಯಕತೆ ಇಲ್ಲದ ಮೇಲೆ ಇವಾಗ ಯಾಕೆ ಹೇಳಿದ್ರಿ ನೀವು ವೈರಿಂಗ್ ಚೇಂಜ್ ಮಾಡ್ಬೇಕಂತ?
ಏನಂತ? ಸರ್, ಅವ್ರಿಗೆ ಸರ್, ಒಂದ್ ನಿಮಿಷ.
ಅವ್ರನ್ನೇ ಕೇಳಿ, ಅಲ್ಲೇ ಕೇಳಿ. ವೈರಿಂಗ್ ಚೇಂಜ್ ಮಾಡ್ಬೇಕು.
ಅವ್ರು ಕರೀ ಸರ್, ಒಂದು ಬನ್ನಿ ಸರ್ ಇಲ್ಲಿ.
ಇಲ್ಲೇ ಇದೀವಿ ಹೇಳಿ.
ನಾವ್ ಏನ್ ಹೇಳಿ ಸರ್ ನಿಮ್ಗೆ?
ಹೇಳಿ ಅವ್ರನ್ನೇ.
ಬನ್ನಿ ಸರ್, ನೀವು ಮುಂದೆ ಬನ್ನಿ.
ಅಣ್ಣ, ಕ್ಲಿಯರ್ ಆಗಿ ಹೇಳಿ, ನೀನು ವೈರಿಂಗ್ ಚೇಂಜ್ ಮಾಡಕ್ ಹೇಳಿದ್ರ, ಟೈಮ್ ಕೇಳಿದ್ರ?
ಏನು ವೈರಿಂಗ್ ಚೇಂಜ್ ಮಾಡಬೇಕು, ಸ್ಟಾರ್ಟ್ ಆಗಲ್ಲ ಅಂತ ವೈರಿಂಗ್ ಚೇಂಜ್ ಮಾಡ್ಲೇಬೇಕು, ಆಗಲ್ಲ ಅಂತ ತಾನೇ ಹೇಳಿದ್ದು.
ಅದನ್ನ ಹೇಳು.
ವೈರಿಂಗು ನೀವು ಇದು ಮಾಡಿಸಿದಿರಲ್ಲ ಆಲ್ಟ್ರೇಷನ್, ಅಲ್ಲೇ ಹೋಗಿ ಚೆಕ್ ಮಾಡಿಸಿ, ಇಲ್ಲ ಅಂದ್ರೆ ಇಲ್ಲಿ ಹಾಕ್ಬೇಕು ಅದಕ್ಕೆ.
ಏನೇ ಮಾಡಿದ್ರು ಆಗಲ್ಲ, ಇಲ್ಲ ವೈರಿಂಗ್ ಬೇರೆ ಹಾಕ್ಬೇಕು ಅಂತ ಹೇಳಿದ್ರಿ, ಹೌದಾ?
ನೀವೇನ್ ಹೇಳಿದ್ರಿ? ಇಲ್ಲ ಅಣ್ಣ, ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳಿದ್ರಿ ತಾನೇ.
ನೀನು ವೈರಿಂಗ್ ಚೇಂಜ್ ಮಾಡಂತ ಹೇಳಿದ್ರಲ್ಲಪ್ಪ.
ಈ ವೈರಿಂಗ್ ಅಲ್ಲಿ ಆಗಲ್ಲ, ನೀವು ಅಲ್ಲೇ ಹೋಗಿ ಚೆಕ್ ಮಾಡ್ತೀವಿ, ಇಲ್ಲ ಬೇರೆ ವೈರಿಂಗ್ ಹಾಕ್ಬೇಕು.
ವೈರಿಂಗ್ ಚೇಂಜ್ ಮಾಡೋದು ಹೇಳ್ದ ನೀನು.
ನೀನು ವೈರಿಂಗ್ ಚೇಂಜ್ ಮಾಡಂತ ಹೇಳ್ದ?
ಚೆಕ್ ಮಾಡ್ಬೇಕು ಅಂದೆ.
ಈಗ ದುಡ್ಡು
ರೆಕಾರ್ಡ್ ಇದೆ, ನೀನ್ ಮಾತಾಡೋ ರೆಕಾರ್ಡ್ ಇದೆ.
ರೆಕಾರ್ಡ್ ಇದೆ. ವೈರ್ ಚೆಕ್ ಮಾಡಕ್ 16,000
ನೀನು ಮಾತಾಡೋದು ವಿಡಿಯೋ ಸಮೇತ ರೆಕಾರ್ಡ್ ಇದೆ.
ರೂಪಾಯಿ ಏನಕ್ಕೆ ಕೇಳ್ದೆ?
ಒಂದ್ ನಿಮಿಷ ಸರ್, ರೈಸ್
ಹೇಳಿ ಸರ್, ಚೆಕ್ ಮಾಡಕ್
ಸರ್, ನಮ್ಗೆ ಇಲ್ಲಿ ಕೇಳಿಲ್ಲ, ಪ್ರಾಬ್ಲಮ್ ಇಷ್ಟೇನೆ. ಇದೇ ತರ ಡ್ರೈವರ್ ಎಷ್ಟು ಜನ ನೀವು ಮಾಡ್ತೀರಾ?
ಬಂದ್ ಕೊಟ್ಟೋಗಲ್ಲ ಇಲ್ಲಿ. ಜಗಳ ಮಾಡೋದಲ್ಲ ಸರ್.
ಫ್ರೆಂಡ್ಶಿಪ್ ಅವಶ್ಯಕತೆ ನಿಮ್ಮ ಹತ್ರ ಫ್ರೆಂಡ್ಶಿಪ್ ಬೇಡ ನಮ್ಗೆ. ಎಲ್ಲಿಂದ ತರ್ತಾರೆ ದುಡ್ಡು ಡ್ರೈವರ್? ಎಲ್ಲಿಂದ ತರ್ತಾರೆ ದುಡ್ಡು?
ಎಲ್ಲಿಂದ ತರೋದು ಸರ್ ನಾವು? ಎಲ್ಲಿಂದ ತರ್ತಾರೆ 16,000?
ಕರೆಕ್ಟ್ ಆಗಿರೋ ಮೆಕ್ಯಾನಿಕ್ ಇಟ್ಕೊಳ್ಳಿ ಸರ್. ನಾವ್ ಹೇಳೋದು ಇಷ್ಟೇ, ಮೆಕ್ಯಾನಿಕ್ ಆದ್ರೂ ಇಟ್ಕೊಳ್ಳಿ. ಯಾವನ ಆಯಿಲ್ ಚೇಂಜ್ ಮಾಡೋದ್ಮೇಲೆ ಇಕ್ಕ ಮೆಕ್ಯಾನಿಕ್ ಅಂತ ಹೇಳ್ಬಿಡಿ ಇಲ್ಲಿ.
ಹೆಂಗ್ ಕೇಳಿದ್ರೆ 16,000?
ಮತ್ತೆ ನಾನ್ ಮಾಡಿದೀನಿ ಕೆಲಸ ಅದನ್ನ ಒಬ್ಬ ಆಟೋ ಡ್ರೈವರ್ ಆಗಿ, ಅವನೊಬ್ಬ ಮೆಕ್ಯಾನಿಕ್ ಆಗಿ ಯಾಕೆ ಮಾಡಿಲ್ಲ?
ವೈರಿಂಗ್ ಆಗಲ್ಲ.
ನಿಮ್ಮ ಹತ್ರ ನಾನೇನ್ ಹೇಳಿದೆ ಸರ್, ಚೆಕ್ ಮಾಡ್ಬೇಕಾದ್ರೆ ಕಟ್ ಆಗಿದ್ರೆ
2 ದಿವಸ ಟೈಮ್ ತಗೊಂಡಿದ್ದೀರಾ ಸರ್ ನೀವು? 2 ದಿವಸ ಟೈಮ್ ತಗೊಂಡಿದ್ದೀರಾ?
ಏನ್ ಹೇಳಿದ್ರು ಅಂತ ಕೇಳಿ. ಸರ್, ಈಗ ನೀವು ಹೇಳಿದ್ರೆ ನೀವು
ನೀವು ಟೈಮ್ ಕೇಳಿಲ್ಲ, ಆಯ್ತಾ? ನೀವು ಈ ತರ ಹೇಳಿದ್ರೆ ಟೈಮ್ ಕೇಳಿಲ್ಲ, ನೀವು ವೈರಿಂಗ್ ಚೇಂಜ್ ಮಾಡ್ಬೇಕಂತ ಕೇಳಿದಿರಾ?
ಆ ವೈರಿಂಗ್ ಅಲ್ಲಿ ಆಗಲ್ಲ ಅಂದ್ರು.
ಏನು ಆಗಿಲ್ಲ.
ಕ್ಲೀನಿಂಗ್ ಅಷ್ಟೇ ಒಂದು.
ಗಾಡಿ ಒಳಗೆ ತಗೊಂಡ್ಬರ್ತಿತ್ತು ನೀವು ಇದ್ರೆ. ಆಲ್ಟ್ರೇಷನ್ ಇತ್ತಲ್ವಾ, ಮಾಡಕ್ಕಾಗಲ್ವಾ? ಒಳಗೆ ತಗೋಬಿಡಿ ಗಾಡಿನ. ಏನು ತಗೊಂತೀರಾ ಗಾಡಿನ?
ಸರ್, ಆಲ್ಟ್ರೇಷನ್ ಅಂತಲ್ಲ, ಅದನ್ನೇ ಫಸ್ಟ್ ಚೆಕ್ ಮಾಡ್ತಾರೆ ಸರ್.
ಹ್ಞೂ ಸರ್.
ಅಂತ ಕೇಳಿ ಸರ್ ಒಲೆ.
ಇವರು ಆಲ್ಟ್ರೇಷನ್ ಆಯ್ತಲ್ವಾ ಸರ್, ಮತ್ತೆ ಕೈ ಇಕ್ಬಾರ್ದಿತ್ತು ನೀವು.
ಇಲ್ಲ ಚೇಂಜ್ ಮಾಡಬೇಕು, ಇಲ್ಲ ಅಂದ್ರೆ ಅಲ್ಲೇ ಹೋಗಿ ಅಂತ ತಾನೇ ಹೇಳಿದ್ದು.
ಅಲ್ಲಪ್ಪ, ಎಲ್ಲ-
ಚೇಂಜ್ ಮಾಡಬೇಕು, 16,000 ರೂಪಾಯಿ ಬಿಲ್.
ಓಲಿ ವೈರಿಂಗ್ ಚೇಂಜ್ ಮಾಡಿದ್ರೆ ಒಂದ್ ಟೇಪ್ ಹೊಡಿತಾರಪ್ಪ.
ಹೇಳಿಲ್ಲ, ಒಪ್ಕೊಳ್ಳೋಣ.
ಕಟ್ ಮಾಡ್ಬಿಟ್ಟು ಆಚೆ ಮೆಕ್ಯಾನಿಕ್ಗಳು.
ಇಲ್ಲ, ಅಲ್ಲೇ ಹೋಗಿ ಮಾಡ್ಸಿಲ್ಲ ಅಂತ ಹೌದಲ್ವಾ?
ಒಂದು ಇಲ್ಲಿ ಕೇಳಪ್ಪ, ಇಲ್ಲಿ ನೀನ್ ಮೆಕ್ಯಾನಿಕ್ ನೀನು?
ಹೇಳಿ.
ಹಾ? ನಾನೊಬ್ಬ ಆಟೋ ಡ್ರೈವರು, ನಾನು ರೆಡಿ ಮಾಡಿದ್ದೀನಿ ಗಾಡಿ ಅದನ್ನ. ನೀನೊಬ್ಬ ಮೆಕ್ಯಾನಿಕ್, ಅದನ್ನು 2 ದಿನ ಟೈಮ್ ತೊಗೊಂಡಿದ್ಯಾ, ಯಾಕೆ ಮಾಡ್ಲಿಲ್ಲ?
ಅದೇ ಚೆಕ್ ಮಾಡ್ತಾ ಇದ್ದೆ ಅಣ್ಣ.
ಏನ್ ಚೆಕ್ ಮಾಡಿದ್ವಿ? 2 ದಿವಸದಿಂದ ಬೇಕಾ ಚೆಕ್ ಮಾಡಿದೆ? ನಾನು ಚೆಕ್ ಮಾಡ್ದೆ ಈಗ ಈಗ ಅರ್ಧ ಗಂಟೆ ಮುಂಚೆ ನಾನು ಬಂದಿದ್ದು.
ಆಯ್ತಲ್ಲ, ಸುಮ್ಮನೆ ಯಾಕೆ ಜಗಳ ಮಾಡಿ?
ಸರ್, ಆಗೋದೆಲ್ಲ ಪ್ರಶ್ನೆ, ನಾನು ಅದನ್ನೆಲ್ಲ ಕೇಳ್ತಿರೋದು.
ವೈರಿಂಗ್ ಹಾಕಿದ್ರೆ 16,000 ರೂಪಾಯಿ
ಇದೇ ತರ ಡ್ರೈವರ್ಗೆ ಎಷ್ಟು ಜನ ಮಾಡಿದಿರಾ?
ಚೆಕ್ ಮಾಡಿದ್ರೆ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಇಲ್ಲಿ.
ಕೆಲಸ ಮಾಡೋ ಲೇಬರ್ ಹಾಕಿದ್ರೆ ಎಲ್ಲ ವೈರಿಂಗ್ ಬಿಚ್ಚಿ ಎಲ್ಲ.
ಏನ್ ಕೆಲಸ ಮಾಡೋದಂತ ಲೇಬರ್ ಕೊಡೋಣ ಸರ್?
ಇನ್ನೊಂದ್ 4 ದಿನ ನೀವು ನಿಲ್ಸ್ಕೊಂಡ್ಬಿಡ್ತೀರ, ನಾವು ದುಡ್ಡು ಕೊಡಕ್ಕಾಗತ್ತಾ?
ಈಗ ಅವನಿಗೆ ಕೆಲಸ ಗೊತ್ತಿದ್ರೆ ಬಿಡಿಸಿದೆ.
ನಮ್ ದುಡಿಮೆ ಹೋಗಿಲ್ವಾ?
ಅದು ಕರೆಕ್ಟ್, ಅವ್ರ ಕೆಲಸ ಮಾಡೋ ಲೇಬರ್.
ಸರಿ ಸರ್, ನಾವ್ 2 ದಿನದಿಂದ ಡ್ಯೂಟಿ ಬಿಟ್ಟು ಕೆಲಸ ಬಿಟ್ಟು ನಿಂತಿದೀವಿ ನಾವು. ನಮ್ ದುಡಿಮೆ ಹೋಗಿಲ್ವಾ? ನೀವು ಕೆಲಸ ಮಾಡಿ ದುಡ್ಡು ತಗೊಳ್ಳಿ.
ಓಕೆ ಸರ್,
ಕೆಲಸ ಮಾಡ್ದಲ್ಲೇ ದುಡ್ಡು ಹೆಂಗ್ ಕೇಳ್ತೀರಾ ನೀವು?
ದುಡ್ಡು ಪ್ರಶ್ನೆ ಇಲ್ಲ, ಅವ್ರ ಕೆಲಸ
ಸರ್, ನೀವು ದುಡ್ಡು ಪ್ರಶ್ನೆ ಬಂದಿದ್ದಕ್ಕೆ ನಾವು
ಸರ್, ಅವ್ನು ಏನ್ ಕೆಲಸ ಮಾಡೋಂತ ಲೇಬರ್ ಚಾರ್ಜ್ ಮಾಡ್ತಾರೆ ಹೇಳಿ?
ಬಂದಿರೋದು ನಾವು.
ಏನ್ ಕೆಲಸ ಮಾಡೋರು ಇವರು?
ಏನ್ ಕೆಲಸ ಮಾಡೋಣ ಅಂತ ಕೇಳ್ತಾ ಇದ್ರಿ ನೀವು?
ತಡಿ, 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 ಒಂದ್ ನಿಮಿಷ, ಒಂದ್ ನಿಮಿಷ.
2,000 ತಗೊಳ್ಳಿ.
ತಡಿ, ತಡಿ, ಒಂದ್ ನಿಮಿಷ ನಮ್ಮ ಮಾತು. ಈಗ ಏನು ಆಗಲ್ಲ ಅಂತ ಅಂದ್ಬಿಟ್ರೆ 16,000 ರೂಪಾಯಿ ಕೊಟ್ಟು ವೈರಿಂಗ್ ಹಾಕ್ಬೇಕಾಯ್ತು. ಹಾಕು ಸ್ಟಾರ್ಟ್ ಆಗ್ಲಂದ್ರೆ ಯಾರಾಗಾರು?
ಅಣ್ಣ, ಅದು ಸ್ಟಾರ್ಟ್ ಆಗೋದು ಬಿಡೋದು ಆಮೇಲೆ.
ಮೆಕ್ಯಾನಿಕ್ ಏನಿದೆ ಸರ್, ಚೆಕ್ ಮಾಡ್ತಾರೆ, ಚೆಕ್ ಆದ್ಮೇಲೆ
ಸರ್, ನಾನು ಅರ್ಜೆಂಟ್
ಸರ್, ಈಗ
ನಮ್ಮ ಹತ್ರ ವಿಡಿಯೋ ಇದೆ, ಚೆಕ್ಕಿಂಗ್ ಅಂತ ಹೇಳಿಲ್ಲ.
ವಿಡಿಯೋ ಸಮೇತ ಮಾಡಿದೀವಿ, ಅದಕ್ಕೆ ಅಂತಾನೆ.
ಅಂತ ಹೇಳಿರೋದು.
ಯಾವ್ದನ್ನ ಡೈರೆಕ್ಟ್ ಮೆಕ್ಯಾನಿಕ್ ಈ ತರ ಹೇಳಲ್ಲ.
ಹೇಳಿದ್ರಲ್ಲ.
ವಿಡಿಯೋ ತೋರ್ಸ್ಲಾ? ಪ್ರೂಫ್ ಮಾಡ್ಲಾ? ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ. ನಾನು ಸೋಷಿಯಲ್ ಮೀಡಿಯಾ ತೋರಿಸ್ತೀನಿ, ಇಲ್ಲಿ ತೋರ್ಸಲ್ಲ. ಅದಕ್ಕೋಸ್ಕರ ಇವೆಲ್ಲ ರೆಕಾರ್ಡ್ ಮಾಡ್ತಾ ಇದೀನಿ, ಆಯ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತೀನಿ ಅವ್ನು ಏನ್ ಮಾತಾಡೋನೆ, ಇಲ್ಲಿ ಏನಾಗೈತೆ ಅಂತ. ಗಾಡಿ ರೆಡಿ ಏನ್ ಮಾಡಿದೀನಿ ತೋರಿಸ್ತೀನಿ ಅದನ್ನು ಕೂಡ.
ಮೆಕ್ಯಾನಿಕ್ ಇದೆ.
ಸರ್, ಒಬ್ಬ ಮೆಕ್ಯಾನಿಕ್ ನಾವಾಗ ಇಟ್ಕೊಳ್ಳಿ, ಆಯ್ತಾ?
ನೀವು ಕರೆಕ್ಟ್ ಕೆಲಸ ಮಾಡಿಸ್ಬೇಕು, ಆಗಿರೋ ಕೆಲಸಕ್ಕೆ ಫಾಲ್ಟ್ ಹುಡುಕ್ಬೇಕು. ಅದು ಬಿಟ್ಬಿಟ್ಟು
ಅವ್ನ್ ಮೆಕ್ಯಾನಿಕ್ ಅವನು ಗಾಡಿ ರೆಡಿ ಮಾಡಿಲ್ಲ, ಲೇಬರ್ ಹೆಂಗ್ ಚಾರ್ಜ್ ಮಾಡಿದ್ರೆ ನೀವು ಇಷ್ಟಕ್ಕಾಯ್ತು.
ಯಾರು ಹೇಳ್ತಾ ಯಾರು ಕಿಡ್ನಿ ಲಿವರ್ ಅಂತ ಯಾರು ಹೇಳ್ತಿಲ್ಲ. ಏನ್ ಕಿಡ್ನಿ ಲಿವರ್ ಕಿಡ್ನಿ ಹಂಗಾರೆ ಕೈ ಡ್ಯಾಮೇಜ್, ಕೈ ಕಟ್ ಮಾಡ್ಬಿಡ್ತೀರಾ?
ಸರ್, ಒಂದು
ಡ್ಯಾಮೇಜ್ ಆಗುತ್ತೆ, ಅದಕ್ಕೆ ಏನಿದೆ ಅದನ್ನ ನೋಡ್ಬೇಕು ಸರ್.
ಅವ್ರಿಗೆ ನರ್ವ್ ಸಿಸ್ಟಮ್ ವೈರಿಂಗ್ ಆರ್ನೆಸ್ ಬಂದು ನರ್ವ್ ಸಿಸ್ಟಮ್ ತರ ಇದೆ ಸರ್.
ನರ ಹೋಗಿದೆ, ಕೈ ಕಟ್ ಮಾಡಿ ಬಿಸಾಕ್ಬಿಡೋದಾ?
ಒಳಗಡೆ ಮಾಡ್ಬೇಕಾಗತ್ತೆ.
ಇಲ್ಲಿ ಯಾರು ಸರ್ ನೀವೇನಾ ಮ್ಯಾನೇಜರು? ಈಗ ಏನ್ ಮಾಡ್ಬೇಕು ಹೇಳಿ? ಈಗ ನನ್ನ ಪ್ರಶ್ನೆ ಇಷ್ಟೇನೆ. ನಾನೇ ನಿಮ್ಮನ್ನ ನಾನು ರೆಡಿ ಆಗಿಲ್ಲ ಅಂತ ಕೇಳ್ತಾ ಇಲ್ಲ. ರೆಡಿ ಆಗದೇನೆ ಚಾರ್ಜ್ ಮಾಡಿದೀರಾ, ಫಸ್ಟ್ ಒನ್. ಕೇಳಿ ಕೇಳಿ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ. ಸಮಾಧಾನ ಅಂತಲ್ಲ, ನನ್ನ ಪ್ರಶ್ನೆನೇ ಬೇರೆ ಐತೆ. ಬೇಡ, ಒಂಚೂರು ಕೂತ್ಕೊಳ್ಳಿ ಮೇಡಮ್.
ಟೈಮ್ ಕೊಟ್ಟಿದ್ದೀವಿ, ಅದಕ್ಕಿಂತ ಇನ್ನೂ ಕೊಡಕ್ಕಾಗಲ್ಲ. ನಿನ್ನೆ ಬಂದಿರೋದು.
ನಿನ್ನೆ ಬೆಳಗ್ಗೆನೆ ಬಂದು 8 ಗಂಟೆ ಗಾಡಿ ತಂದ್ರು.
ಊಟ ಆದ್ಮೇಲೆ.
2 ದಿನ ಟೈಮ್ ಕೊಟ್ಟು ಇನ್ನೇನ್ ಟೈಮ್ ಕೊಡ್ತಾರೆ?
ನಿಮ್ದೇನ ಪೋಸ್ಟ್ ಇಲ್ಲಿ? ನಿಮ್ದೇನು ಪೋಸ್ಟ್ ಇಲ್ಲಿ?
ಯಾಕೆ?
ಕೇಳಿದೆ.
ಸರ್ವಿಸ್ ಮ್ಯಾನೇಜರ್.
ಹಾ?
Service manager.
Service manager ಇವರು.
ಯಾಕೆ?
ಕೇಳಿದೆ ಸರ್.
ಮ್ಯಾನೇಜರ್.
ನೀವೊಬ್ರು ಸರ್ವಿಸ್ ಮ್ಯಾನೇಜರ್ ಆಗಿದ್ದು ಏನ್ ಸರ್, ಅವನು ರೆಡಿ ಮಾಡಕ್ ಬಂದಿಲ್ಲ ಅಂದ್ರೂ ಕೂಡ ಅವ್ನ ಕೈಲಿ ಬಿಟ್ಟು 2 ದಿವಸ ಟೈಮ್ ವೇಸ್ಟ್ ಮಾಡಿ ನಮಗೆ ಚಾರ್ಜ್ ಮಾಡಿದ್ದೀರಾ. ತೊಂದರೆ ಇಲ್ಲ.
ಮೊಬೈಲ್.
ಇಲ್ಲ ಇಲ್ಲ, ನಾನು ಮಾಡೇ ಮಾಡ್ತೀನಿ. ಯಾಕೆ ಯಾಕೆ ಮಾಡಬಾರ್ದು? ಹಾಂ, ನಾವು ಗಾಡಿನೇ ರೆಡಿ ಆಗಿಲ್ಲ.
ಇದು ಬಂದು ಒಂದ್ ನಿಮಿಷ ಸರ್, ವೈರಿಂಗ್ ಅನ್ನೋಷ್ಟೇ ಟೈಮ್ ಬೇಕಾಗುತ್ತೆ.
ಸರಿ.
ಗಾಡಿಗಳಿದ್ದಾಗ ಚೆಕ್ ಮಾಡಿ ನಿಧಾನ.
ಓಕೆ ಓಕೆ ನಿಮ್ಮ ಮಾತೆ ನಾನು ಬರ್ತೀನಿ. ನೀವು ಬಂದ್ಬಿಟ್ಟು
ವೈರಿಂಗ್ ಹಾರ್ನೆಸ್ ಇದಕ್ಕೆ ಏನ್ ಕೆಲಸ ಮಾಡಿದಕ್ಕೆ ಅದಕ್ಕೆ ಚಾರ್ಜ್ ಹಾಕಿದ್ದಾರೆ ಅದು.
ಏನ್ ಕೆಲಸ ಮಾಡಿದ್ದೀರಾ ಸರ್ ಅದರಲ್ಲಿ?
ಅವ್ರನ್ನೇ ಕೇಳಿ ಸರ್.
ಸರ್, ನೀವು ಸರ್ವಿಸ್ ಮ್ಯಾನೇಜರ್ ತಾನೆ? ನಿಮಗೆ ಗೊತ್ತು ತಾನೆ ಏನ್ ಮಾಡಿದ್ದೀರಾ ಅಂತ?
ಕಟ್ ಆಗಿದೆ, ಅವ್ರು ಆಲ್ಟ್ರೇಷನ್ ಮಾಡಿದಾರೆ ಗಾಡಿ.
ಸರಿ.
ಆಲ್ಟ್ರೇಷನ್ ಮಾಡಿದ್ರೆ ಟೈಮ್ ಹಿಡಿಯುತ್ತೆ ಗಾಡಿ.
ಓಕೆ.
ಚಾರ್ಜಸ್ ಹಾಕಿದ್ದಾರೆ ಅಷ್ಟೇ.
ಏನಕ್ಕೆ ಚಾರ್ಜಸ್ ಅದು? ಏನಕ್ಕೆ ಚಾರ್ಜಸ್?
ಟೆಕ್ನಿಷಿಯನ್ ಅಟೆಂಡ್ ಮಾಡ್ರೆ ಗಾಡಿಗೆ ಚಾರ್ಜ್.
ಸರ್, ನಿಮ್ಮ ಟೆಕ್ನಿಷಿಯನ್ ನ್ಯಾಯವಾಗಿ ನಿಂತ್ಕೊಳ್ಳಿ ಸರ್.
ರೆಡಿ ಅಲ್ಲ ಸರ್.
ಇಲ್ಲ, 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 ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ.
ರೆಡಿ ಮಾಡಕ್
ನಿಮ್ಮ ಟೆಕ್ನಿಷಿಯನ್ ನ ಕೇಳಿ ಸರ್, ಕೇಳಿ ಸರ್ ಇಲ್ಲಿ.
ಟೈಮ್ ಕೊಡ್ಬೇಕಲ್ವ ಸರ್ ವೈರಿಂಗ್ ಹಾರ್ನೆಸ್ಗೆ?
ಒಂದೇನೆ ಮಾತಾಡಿ.
ಇವ್ರು ಕೇಳಿ ಸರ್, ಮಾಡಿದ್ದಾರೆ ಇಲ್ವಾ?
ಇಲ್ಲ.
ಒಂದ್ ನಿಮಿಷ ಅಣ್ಣ.
ಆಗಲ್ಲ, ಗಾಡಿ ಎತ್ಕೊಂಡೋಗಿಲ್ಲ.
ಸರ್, ಒಂದ್ ನಿಮಿಷ ಸರ್.
ಒಂದೇನ
ನೀವು ಮಾಡಿಲ್ವಾ ಇಲ್ವಾ ಸರ್? ಅದಕ್ಕೆ ಚಾರ್ಜ್ ಹಾಕ್ತಾರೆ.
ಸರ್, ಬಿಚ್ಚಿದ್ದೀರಾ, ಟೇಪ್ ಕೊಡ್ತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತಾಡ್ತೀನಿ ಈಗ. ಬಿಚ್ಚಿರೋದಕ್ಕೆ ಚಾರ್ಜ್ ಮಾಡಿದಾರೆ, ಕರೆಕ್ಟ್ ಅಲ್ವಾ ಸರ್ ಇದು? ಏ, ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಇರ. ನೀವು ಬಿಚ್ಚಿರೋದಕ್ಕೆ ಚಾರ್ಜ್ ಮಾಡಿದ್ರೆ ಕರೆಕ್ಟ್ ತಾನೆ? ಹಾ, ಮೆಕ್ಯಾನಿಕ್ ಇಕ್ಕೊಂಡು ಬಿಚ್ಚಿಸಿ, ಅರ್ಥ ಆಯ್ತಾ? ಯಾವನು ರೋಡಲ್ಲಿ ಆಯಿಲ್ ಚೇಂಜ್ ಮಾಡೋಣ ಕರ್ಕೊಂಡು ಮೆಕ್ಯಾನಿಕ್ ಅಂತ ಇಕ್ಕೊಬಿಟ್ಟು ನೀನು ಅವ್ನು ಗೊತ್ತಿಲ್ಲದ್ರೆ ಕೆಲಸ ಎಲ್ಲ ಬಿಚ್ಚು ಬಿಸಾಕ್ತಾನೆ. ನಾನು ದುಡ್ಡು ಕೊಡ್ಲ ಅದಕ್ಕೆ?
ಸರ್, ಆತರ ಯಾವ್ದು ಮಾಡಿಲ್ಲ.
ಮತ್ತೆ ಇದೇನಿದು? ಇದೇನಿದು ಮತ್ತೆ ಸರ್? ಬಿಚ್ಚಿದ ಮೇಲೆ ರೆಡಿ ಆಗ್ಬೇಕದು. ನಾನು ಕೇಳೋದು, ಬಿಚ್ಚಿದ ಮೇಲೆ ರೆಡಿ ಆಗ್ಬೇಕು. ಹಾ?
ಟೈಮ್ ಬೇಕು.
ನೀವು ಹಂಗಂತ ಕೇಳಿದ್ರ? ನೀವು ಟೈಮ್ ಕೇಳಿದ್ರ?
ಅದನ್ನೇ ಹೇಳ್ತಾರೆ.
ನೀವು ಟೈಮ್ ಕೇಳಿಲ್ಲ ಸರ್.
ಟೈಮ್ ಬೇಕಂದ್ರೆ ಅವ್ರು
ನೀವು ಟೈಮ್ ಕೇಳಿಲ್ಲ. ನೀವು ಕೇಳಿರೋದು ವೈರಿಂಗ್ ಚೇಂಜ್ ಮಾಡ್ಬೇಕಂತ.
ಮಾತಾಡ್ಬೇಡಿ.
ನೀವು ಟೈಮ್ ಕೇಳಿದ್ರೆ ನಾನು ವಾದ ಮಾಡ್ತಾ ಇರಲಿಲ್ಲ.
ಸರಿದೆ.
ನೀವು ಟೈಮ್ ಕೇಳಿದ್ರೆ ನಾನು ವಾದ ಮಾಡ್ತಾ ಇರಲಿಲ್ಲ.
ಗಾಡಿ ನೀಟಾಗಿ ಮಾಡುತ್ತಾರೆ ಹೇಳಿರೋದು.
ಅರ್ಜೆಂಟ್ ಇದೆ, ಗಾಡಿ ಬೇಕು.
ಅವ್ರೇನ್ ಹೇಳಿಲ್ಲ ಅವರು.
ಸರ್, ಅರ್ಜೆಂಟ್ ಹೇಳಿಲ್ಲ.
ಅವ್ರು ಹೇಳಿಲ್ಲ.
ಮಾತಾಡ್ಬೇಡಿ ನೀವು ಮತ್ತೆ.
ಸುಮ್ ಸುಮ್ನೆ ನೀವು ಸುಮ್ ಸುಮ್ನೆ ಮಾತಾಡಿ, ಆಯ್ತಾ?
ಸರ್, ಇದು ಫ್ಯಾಕ್ಟ್.
ಪ್ರೂಫ್ ಇದೆ, ಪ್ರೂಫ್ ಇದೆ, ನನ್ನ ಹತ್ರ ಪ್ರೂಫ್ ಇದೆ.
ಆಯ್ತು ಬಿಡಿ.
ಹಾ.
ನಿಮಿಷ ಸರ್.
ಸರ್, ನಿಮ್ ಕಂಪ್ನಿ ಗಾಡಿ ನಿಮ್ ಕೈಲೇ ರೆಡಿ ಮಾಡಕ್ಕಾಗಲ್ಲ ಅಂದ್ರೆ ಯಾಕೆ?
ರೆಡಿ ಮಾಡಕ್ಕೆ ಅಂತ ಹೇಳ್ತಾರೆ ಸರ್.
ಸರ್, ಮತ್ತೆ
ವೈರಿಂಗ್ ಹೆಂಗ್ ಚೇಂಜ್ ಮಾಡಕ್ ಹೇಳಿದ್ರಿ ಸರ್? ವೈರಿಂಗ್ ಹೆಂಗ್ ಚೇಂಜ್ ಮಾಡಕ್ ಹೇಳಿದ್ರಿ?
ಬೇಕು ಅಂತ ಹೇಳಿದ್ರು.
ಇದು ವೈರಿಂಗ್ ಪ್ರಾಬ್ಲಮ್ ಅಲ್ಲ, ನನ್ನ ರೀಸನ್.
ಚೆಕ್ ಮಾಡಬೇಕು ಟೈಮ್.
ವೈರಿಂಗ್ ಪ್ರಾಬ್ಲಮ್ ಇಲ್ವಲ್ಲ? 2 ದಿವಸ ಟೈಮ್ ತಗೊಂಡಿದ್ದಾರೆ ರೆಡಿ ಮಾಡಕ್ಕೆ. 2 ಡೇಸ್ ತಗೊಂಡಿದ್ದಾರೆ ಸರ್.
ಸರ್, ನಿಮ್ ಸೆನ್ಸರ್ ಏನಕ್ಕಿದೆ? ನಮ್ ಗಾಡಿ ಸೆನ್ಸರ್ ಏನಕ್ಕೆ ಹಾಕಿದ್ರ? ನಿಮ್ ಸೆನ್ಸರ್ ಅಲ್ಲಿ ತೋರಿಸ್ಬೇಕಲ್ವಾ ಏನಾಗಿದೆ ಅಂತ ಪ್ರಾಬ್ಲಮ್? ಮತ್ತೆ ಇನ್ನೇನು ಸೆನ್ಸರ್? ಇನ್ನೇನ್?
ವೈರಿಂಗ್ ಪ್ರಾಬ್ಲಮ್ ಅಲ್ಲ ಅದು.
ಸರ್, ಅದು
ಹೇಳಿ ಸರ್, ವೈರಿಂಗ್ ಪ್ರಾಬ್ಲಮ್ ಅಲ್ಲ, ನಾನು ರೆಡಿ ಮಾಡಿರೋದಲ್ಲಿ.
ನಿಮ್ ಕೇಳ್ತಾರೆ ಅಂತ ಇನ್ನೇನ್ ಸೆನ್ಸರ್ ಇಕ್ಕಿದ್ರೆ ಅದ್ರಲ್ಲಿ?
ನನ್ಗೆ ನೋಡಿ, ಒಂದು ಹೇಳ್ತೀನಿ ಕೇಳಿ. ಇದೇ ತರ ಡ್ರೈವರ್ಗಳಿಗೆ ಎಷ್ಟು ಜನ ಮಾಡಿದ್ರೆ ನೀವು ಕೆಲಸನ? ಬನ್ನಿ.
ನಾಲ್ಕು ವೈರಿಂಗ್ ಜಾಯಿನ್ ಮಾಡಿದ್ರೆ
ನಾನು ಇವಾಗ ಹೇಳ್ತೀನಲ್ಲ ಸರ್, ಅದು ವೈರಿಂಗ್ ಪ್ರಾಬ್ಲಮೇ ಅಲ್ಲ.
ವೈರ್ ಮುಂದೆ ಜಾಯಿನ್ ಮಾಡಿದ್ರೆ ವಿಚಾರಿಸಿ.
ನೀವು ಬೇಕಿಲ್ಲದೆಲ್ಲ ಹೋಗಿ ತಗೊಂಡು ಕುರ್ಕುರೆ ಬೇಕಿಲ್ವಲ್ಲ, ಅದು ಅವಶ್ಯಕತೆ ಇರೋದು ಮಾಡಿ ಸರ್. ಈಗ ನಾನು ಕೇಳೋದು ಇಷ್ಟೇನೆ, ನಿಮಗೆ ಅವಶ್ಯಕತೆ ಯಾವ್ದಿದೆ ಅದನ್ನ ಮಾಡ್ಬೋದಿತ್ತು, ಮಾಡಿಲ್ಲ. ಹಂಗಿದ್ರೆ ಗಾಡಿ ರೆಡಿ ಆಯ್ತಾ ಇತ್ತು. ನಾನು ಕೇಳ್ತೀನಲ್ಲ. ಇಲ್ಲ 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 ಇಲ್ಲ, ಅವ್ರೇನು ವಿಚಾರಿಸೋದು? ನಾನು ರೆಡಿ ಮಾಡಿದ್ದೀನಲ್ಲ ಸರ್. ಈಗ ಒಂದು ನೀವು ಆಯ್ತು, ವೈರ್ ಜಾಯಿಂಟ್ ಮಾಡಿದ್ದೀರಾ, ಜಾಯಿಂಟ್ ಆದ್ಮೇಲೆ ಗಾಡಿ ರೆಡಿ ಆಯ್ತಾ? ಆಯ್ತಾ? ನೀವು ಟೈಮ್ ಕೇಳಿಲ್ಲ ಸರ್, ವೈರಿಂಗ್ ಚೇಂಜ್ ಮಾಡಕ್ಕೆ ಕೇಳಿದ್ರೆ ಪ್ರೂಫ್ ಇದೆ ನನ್ನ ಹತ್ರ, ವಿಡಿಯೋ ಇದೆ, ವಿಡಿಯೋ ಇದೆ, ಅದೇ ವಿಡಿಯೋ ಇದೆ, ರೆಕಾರ್ಡ್ ಇದೆ, ಫೋನ್ ಮಾತಾಡಿರೋದು.
ನೀವ್ ಯಾಕೆ ಮತ್ತೆ 16,000 ರೂಪಾಯಿ ಹೇಳ್ತಾರೆ ಎಲ್ಲ ಚೇಂಜ್ ಮಾಡ್ಬೇಕಂತ, ವೈರ್
ಚೆಕ್ ಮಾಡಬೇಕು, ಹೋಗಿದ್ರೆ ಚೇಂಜ್ ಮಾಡಬೇಕಾಗತ್ತೆ.
ಅಲ್ಲ ರೀ, ಒಬ್ಬ ಆಟೋ ಡ್ರೈವರ್ ರೆಡಿ ಮಾಡೋ ಕೆಲಸನ ಮೆಕ್ಯಾನಿಕಲ್ ಆಗಿಲ್ಲ ಅಂದ್ರೆ ಏನ್ರಿ ಅರ್ಥ ಅದು? ಹಾ.
8:30 ಮನೆ ಬಾಡಿಗೆನಿಲ್ಲ. 16,000 ರೂಪಾಯಿ ಕಟ್ಟು ಅಂದ್ರೆ ಎಲ್ಲಿ ಕಟ್ತಾರೆ?
ಸರ್, ಕಟ್ಟು ಅಂತ ಯಾರು ಹೇಳಿಲ್ಲ, ಚೆಕ್ ಮಾಡಿ.
ಚೇಂಜ್ ಮಾಡಬೇಕು ಅಂತ ಕ್ಲಿಯರ್ ಆಗಿ ಹೇಳಿರೋದು, ರೆಕಾರ್ಡ್ ಇದೆ ಸರ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ, ಅರ್ಥ ಆಯ್ತಾ? ನಿಮ್ ಶೋರೂಮ್ ವಿಚಾರದಲ್ಲಿ ಬಿಡ್ತೀನಿ ನಾನು.
ಇಲ್ಲಿ ಕೆಲಸ ಮಾಡೋರ್ನ ಕರೆಕ್ಟ್ ಆಗಿ ಕೆಲಸ ಮಾಡಿ ಕಂಡಿಡಿ ಅಂತ ಒಂದ್ 10,000 ರೂಪಾಯಿ ಸಂಬಳ ಹಾಕಿ ಕೊಟ್ಟು ಮಡಿಕೊಳ್ಳಿ.
ಓಕೆ ಸರ್, ಅದನ್ನೇ ಹೇಳ್ತಾರೆ ಸರ್, ವೈರಿಂಗ್ ಅಲ್ಲಿ ಟೈಮ್ ಹಿಡಿಯುತ್ತೆ.
ವೈರಿಂಗ್ ಏನ್ ಮಾಡಿದ್ದಾರೆ ಸರ್ ಇವರು?
ಮೆಕ್ಯಾನಿಕಲ್ ಪಾರ್ಟ್ ಅಲ್ಲ sir, mechanical.
Sir, mechanical fault ಅದು. ನಾನು ರೆಡಿ ಮಾಡಿರೋನು ಮೆಕ್ಯಾನಿಕಲ್ ಫಾಲ್ಟ್ ಅದು, ವೈರಿಂಗ್ ಪ್ರಾಬ್ಲಮ್ ಅಲ್ಲ.
ಈಗ ಅದೇ ಮೆಕ್ಯಾನಿಕ್ ಸ್ಟಾರ್ಟ್ ಮಾಡ್ತಾರೆ ಅಣ್ಣ ಈಗ.
ನಾನೇ ರೆಡಿ ಮಾಡಿರೋದು, ಮೆಕ್ಯಾನಿಕಲ್ ಫಾಲ್ಟ್ ಅದು, ವೈರಿಂಗ್ ಪ್ರಾಬ್ಲಮ್ ಅಲ್ಲ.
ಸರಿ ಆಯ್ತು.
ವೈರಿಂಗ್ ಪಾರ್ಟ್ ಅಲ್ವಲ್ಲ.
ಓಕೆ ಓಕೆ.
ಹಾ, ಮತ್ತೆ ಹೆಂಗ್ ಹೇಳಿದ್ರಿ ನೀವು ವೈರಿಂಗ್ ಚೇಂಜ್ ಮಾಡಕ್ಕೆ?
ಸರ್, ಚೇಂಜ್ ಮಾಡಕ್ ನಾನು ಹೇಳಿಲ್ಲ ಸರ್.
ನನ್ನ ಹತ್ರ ವಿಡಿಯೋ ಇದೆ ಸರ್, ತಿರ್ಗಾ ತಿರ್ಗಾ ಮಾತಾಡಿ, ವಿಡಿಯೋ ಇದೆ. ಚೆಕ್ ಮಾಡ್ಬೇಕು ಅಂತ ಹೇಳಿಲ್ಲ ನೀವು, ಚೇಂಜ್ ಮಾಡ್ಬೇಕಂತಾನೆ ಹೇಳಿದಿರಾ.
ಚೆಕ್ ಮಾಡಬೇಕು, ಟೈಮ್.
16,000 ರೂಪಾಯಿ ಎಲ್ಲಿಂದ ತಗೊಂಡು ಒಬ್ಬ ಡ್ರೈವರು?
ಇಲ್ಲ, ಚೇಂಜ್ ಮಾಡ್ಬೇಕು, ಅವ್ರ ಹತ್ರಕ್ಕೆ ಹೋಗ್ಬೇಕು.
ಬೆಳಗ್ಗೆಯಿಂದ
ಹಾ.
ಬೆಳಗ್ಗೆಯಿಂದ 300 ರೂಪಾಯಿ ಬಾಡಿಗೆ ಹೊಡೆದಿಲ್ಲ.
ಸರ್, ಎಲ್ರು ಹಂಗೆ ಸರ್, ನೀವು
ಸಾಲಕ್ಕೆ 2 ಡೇಸ್ ಟೈಮ್ ತಗೊಂಡಿದ್ದೀರಾ.
ಮತ್ತೆ ಗಾಡಿ
ಎರಡು ದಿನ ನಮ್ ದುಡಿಮೆ
ಇರೋಣ
ಎರಡು ದಿನ ನಮ್ ದುಡಿಮೆ ಹಾಳಾಗಿಲ್ವಾ?
ಇವಾಗ ನಾವು ಎಲ್ಲಿಂದ ಬಂದಿರೋದು? ಕೆಂಗೇರಿಯಿಂದ ಬಂದಿರೋದು ನಾವು ಇವಾಗ.
ಈಗ ನೋಡಿ ಸರ್, ಫೈನಲ್ ಒಂದೇ ಮಾತು, ಮತ್ತೆ ನಿಮ್ಮ ಹತ್ರ ಮಾತಾಡ್ತೀನಿ ನಾನು, ಆಯ್ತಾ? ಅದು first of all wiring problem ಅಲ್ಲ, ಮೆಕ್ಯಾನಿಕಲ್ ಪ್ರಾಬ್ಲಮ್. ನೀವು ಹೇಳ್ತೀರಾ ವೈರಿಂಗ್ ಪ್ರಾಬ್ಲಮ್, ವೈರಿಂಗ್ ಚೇಂಜ್ ಮಾಡ್ಬೇಕಂತ ಹೇಳಿದ್ದೀರಾ, ಓಕೆನಾ?
ನಾನು ಹೇಳಿಲ್ಲ ಸರ್ ಚೇಂಜ್ ಮಾಡಕ್ಕೆ.
ರೆಕಾರ್ಡ್ ಇದೆ.
ಚೆಕ್ ಮಾಡಬೇಕು.
ಇಲ್ಲ ಇಲ್ಲ, ನಿಮ್ಮ ಮೆಕ್ಯಾನಿಕ್ ಕರ್ಸ್ಬಿಟ್ಟು ಕೇಳಿ, ನನ್ನ ಹತ್ರ ರೆಕಾರ್ಡ್ ಇದೆ. ಎರಡೂ ಸೇರಿ ನಾನು ಬಿಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ.
ಕಸ್ಟಮರ್ ಯಾರು, ನೀವ್ ಯಾರು ಇರ್ಲಿಲ್ಲ ಅವಾಗ.
ಖಂಡಿತ.
ಕಸ್ಟಮರ್ ಮುಂದೆ ಹೇಳಿರೋದಿಷ್ಟೇ, ವೈರಿಂಗ್ ಅನ್ನ ಚೆಕ್ ಮಾಡಬೇಕು, ಒಳಗಡೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ಚೇಂಜ್ ಮಾಡಬೇಕು.
ಓಕೆ, ಬಟ್ ಇದು ವೈರಿಂಗ್ ಪ್ರಾಬ್ಲಮ್ ಅಲ್ಲ.
ಪ್ರಾಬ್ಲಮ್. ಸರಿ, ಅದಕ್ಕೆ ಟೈಮ್ ಬೇಕಲ್ವಾ ಸರ್?
ಏನು ಟೈಮ್ ಬೇಕು ಸರ್? ಏನು ಟೈಮ್ ಬೇಕು? ನಾನೊಬ್ಬ ಆಟೋ ಡ್ರೈವರ್, ನಾನು ರೆಡಿ ಮಾಡಿದ್ದೀನಿ ಸರ್.
ಸರ್, ಓಕೆ ಸರ್, ನೀವು ಮಾಡಿದ್ರಿ.
ಹೌದು.
ಓಕೆ, ದಯವಿಟ್ಟು ತಗೊಂಡೋಗ್ಲಿ ಬಿಡಿ.
ಇದೇ ತರ ಡ್ರೈವರ್ಗೆ ಎಷ್ಟು ಜನಕ್ಕೆ ಇದ್ರ ಮೋಸ ಮಾಡ್ತಾ ಇದೀರಾ?
ಮಾಡಿಲ್ವಲ್ಲ.
ಮತ್ತೆ ಈಗ ಮಾಡಿದ್ರಲ್ಲ, ಇವತ್ತು ಇದು ಮಾಡಿದ್ರಲ್ಲ. ನಾನು ಕೇಳಕ್ ಬಂದ್ರೆ ಇದೇನೇನೆ, ನಾನು ಕೇಳಕ್ ಬಂದ್ರೆ ರೀಸನ್ ಇದೇನೇನೆ. ಒಬ್ಬ ಆಟೋ ಡ್ರೈವರ್ ಮಾಡೋ ಕೆಲಸನ ಒಬ್ಬ ಮೆಕ್ಯಾನಿಕ್ ಮಾಡಿಲ್ಲ ಅಂದ್ರೆ ಏನಕ್ಕೆ ಇಕ್ಕಿದ್ದೀರ ಅಂತನ್ನ?
ಅವ್ನ ಹೆಂಡ್ರು ಒಡವೆ ಇಟ್ಬಿಟ್ಟು ಒಡವೆ ಇಟ್ಬಿಟ್ಟು ಬಂದು ಒಡವೆ ಬಡ್ಡಿ ಕಟ್ಬಿಟ್ಟು ಬಂದಿದ್ದೀವಿ ಗಾಡಿ ತಗೊಂಡ್.
ಏನಕ್ಕೆ ಇಕ್ಕಿದ್ದೀರ ಅಂತವ್ರನ್ನ? 2 ದಿವಸ ಟೈಮ್ ಬೇಕಾ ನಿಮ್ಗೆ? 2 ದಿವಸ ಟೈಮ್ ತೊಗೊಂಡಿದ್ದೀರಾ, ಕಡೆಗೆ ಫೈನಲ್ ನೀವು ಹೇಳಿರೋದು.
ದುಡ್ಡು ಮಾಡಕ್ಕೆ 2 ದಿನ ಇಟ್ಕೋತಾರ ಗಾಡಿಗಳ. ಇನ್ನೇನ್ಕೆ?
ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಇನ್ನಂಗೆ ಅನ್ಕೊಂಡಿದ್ದೀರಾ?
ಸರ್, ಸೀರಿಯಸ್ ಹೇಳ್ತೀನಿ, ನಿಮ್ಮ ಕ್ಯೂರಾಜ್ ಮೋಟಾರ್ಸ್ ಮೇಲೆ ನಾನು ನಿಜವಾದ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಟ್ಯಾಗ್ ಮಾಡಿ ಹಾಕ್ತೀನಿ, ಟ್ಯಾಗ್ ಮಾಡಿ ಹಾಕ್ತೀನಿ. ಫ್ರೆಂಡ್ಶಿಪ್ ಅಲ್ಲ ಇದು, ದುಡ್ಡಿನ ವ್ಯವಹಾರ ಇದು, ಬಿಸ್ನೆಸ್ ಇದು. ಫ್ರೆಂಡ್ಶಿಪ್ ಬನ್ನಿ ಆಚೆ ಹೋಗೋಣ. ಚಿಕ್ಕದಲ್ಲ ಇದು, 16,000 ರೂಪಾಯಿ ದುಡ್ಡು ಕೇಳಿದ್ದಾರೆ ವೈರಿಂಗ್ ಚೇಂಜ್ ಮಾಡೋದಕ್ಕೆ.
ಈಗ ಅವ್ರ ಮೆಕ್ಯಾನಿಕ್ ಬಿಟ್ಟಿರಲ್ಲ, ಅವ್ರನ್ನ ಕರ್ಸಿ ಸರ್.
ಅವ್ನು ಮೆಕ್ಯಾನಿಕ್ ಏನ್ ಸರ್ ಅವನು?
ಅವ್ರನ್ನ ಕರ್ಸಿ ಸರ್.
ಮೆಕ್ಯಾನಿಕ್ ಅವನು?
ಇಲ್ಲಿ ಕರ್ಸಿ ಅವ್ರನ್ನ.
ಕರ್ಸಿ.
ಯಾರೋ ರೋಡಲ್ಲಿ ಆಯಿಲ್ ಚೇಂಜ್ ಮಾಡೋದಲ್ಲ ಇಕ್ಕೊಂಬಿಟ್ಟು ಮೆಕ್ಯಾನಿಕ್ ಅಂತ ಹೇಳ್ತೀರಾ ನೀವು? ಮತ್ತೆ ಏನ?
ಅವ್ರ ಕರ್ಸೋಣ ಇಲ್ಲಿಗೆ.
ಮೆಕ್ಯಾನಿಕ್ ಗೊತ್ತಿರಲ್ಲ ಇವ್ರಿಗೆ.
ಅಟ್ಲೀಸ್ಟ್ ಹೊರಗಡೆ ಕಾರ ಮೆಕ್ಯಾನಿಕ್ ಅಟ್ಲೀಸ್ಟ್ ನಿಮ್ ಕೈಲಿ ಆಗಿಲ್ಲ, ಹೊರಗಡೆ ಮೆಕ್ಯಾನಿಕ್
ಹೊರಗಡೆ ಮೆಕ್ಯಾನಿಕ್
ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಿಮ್ ಕೈಲಿ ಆಗದೆ ಹೋದ್ರೆ.
ಮಾಡ್ರಿ.
ಅದು ಬಿಟ್ಬಿಟ್ಟು ವೈರಿಂಗ್ ಚೇಂಜ್ ಮಾಡೋದು ಏನಕ್ಕೆ ಹೇಳ್ತೀರಾ ನೀವು?
ಮೆಕ್ಯಾನಿಕ್ ಇದಾರೆ ಬೇಕಾದಷ್ಟು ಜನ, ಅವ್ರಿಗೆ ಟ್ರೈನಿಂಗ್ ಕೊಡಿ. ಕಂಪ್ನಿಗೆ ಬಂದ್ಬಿಟ್ಟು ಇಲ್ಲಿ ಗಂಟೆ ಗಟ್ಟಲೆ ಎರಡೆರಡು ದಿನ ಗಾಡಿ ನಿಲ್ಸಕ್ಕಾಗತ್ತ ನಾವು ಇಲ್ಲಿ?
ಒಂದು ಶೋರೂಮ್ ಅಲ್ಲಿ ಆಗದಿರೋ ಕೆಲಸ ಒಬ್ಬ ಆಟೋ ಮೆಕ್ಯಾನಿಕ್ ಮಾಡಿದಾನೆ ಕೆಲಸನ. ಏನ್ ಹೇಳ್ತೀರಿ ಇದಕ್ಕೆ? ಆಟೋ ಡ್ರೈವರ್ ಮಾಡವನೆ.
ಅಲ್ಲ, ಬರೇ ಒಂದ್ ಟೇಪ್ ಕಚ್ಬಿಟ್ರಲ್ಲ, 600 ರೂಪಾಯಿ ಫಿಕ್ಸ್ ಮಾಡ್ಬಿಟ್ರ.
ಗಾಡಿ ಜಾಸ್ತಿ ಆಗುತ್ತೆ, ಗಾಡಿ ಜಾಸ್ತಿ ಆಗ್ಬಿಟ್ಟಿದೆ.
ಸರ್, ಇಲ್ಲಿ ನೋಡಿ ಸರ್.
ಹಾ, ಒಂದ್ ಟೇಪ್ ಕಚ್ಚಕ್ ಹಂಗ ಅರ್ಥ.
Excuse me, sir. ನಮಗೂ ಟೈಮ್ ಇಲ್ಲ ಸರ್, ಆಯ್ತಾ? ನಾನು ಹೇಳೋದು ಇಷ್ಟೇ ನಿಮಗೆ. ಫಸ್ಟ್ ಆಫ್ ಆಲ್ ಅದು ವೈರಿಂಗ್ ಪ್ರಾಬ್ಲಮ್ ಅಲ್ಲ, ಮೆಕ್ಯಾನಿಕಲ್ ಪ್ರಾಬ್ಲಮ್. ಸಾಲಕ್ಕೆ 2 ಡೇಸ್ ಇಟ್ಕೊಂಡಿದ್ದೀರಾ. ಇರಿ ಇರಿ ಇರಿ. ನಾನು ಮಾಡಿರೋದು ಕೆಲಸ ನಾನು ಮಾಡಿದ್ದೀನಿ, ಏನ್ ಮಾಡಿದ್ದೀನಿ ಅಂತ ಕೂಡ ತೋರಿಸಿ ನಿಮ್ಗೆ.
ಅವರು ಮಾಡಿದ್ದಾರೆ. ಡ್ರೈವರ್ ಮುಂದೆ ಎಲ್ಲ ವೈರ್ ಬಿಚ್ಚಿ ಯಾವ ಯಾವ ವೈರ್ ಕಟ್ ಆಯ್ತು.
ಸರ್, ಒಬ್ಬ ಡ್ರೈವರ್ಗೆ ಕೇಳಿ ಸರ್, ಒಬ್ಬ ಡ್ರೈವರ್ಗೆ ಏನು ಗೊತ್ತಿರಲ್ಲ ಗಾಡಿ ವಿಚಾರದಲ್ಲಿ. ನೀನ್ ಯಾರೋ ಮೆಕ್ಯಾನಿಕ್ ಅಂತ ಬಿಟ್ಬಿಟ್ಟು ಅವನ್ನೆಲ್ಲ ಇರಬಾರ್ದೆಲ್ಲ ಬಿಚ್ಚಾಕ್ಬಿಟ್ರೆ ಅದನ್ನ ಒಪ್ತಾರೆ ಯಾರಾದ್ರೂ?
ವೈರ್ ಕಟ್ ಆಯ್ತಲ್ಲ ಸರ್, ಅವ್ರ ಹತ್ರ ವಿಚಾರ.
ರೆಡಿ ಯಾವಾಗಲ್ಲ ಮತ್ತೆ ಗಾಡಿ?
ರೆಡಿ ಆಗತ್ತನ.
ಯಾವಾಗ?
ಅವ್ರು ರೆಡಿ ಮಾಡಿ ವೈರ್ ಜಾಯಿನ್ ಮಾಡೋದು ಫಿಟ್ ಆದ್ಮೇಲೆ ಚೆಕ್ ಮಾಡಿ ರೆಡಿ ಮಾಡ್ತಾರೆ.
ಹಾ, ಅವರೇ ಹೇಳಿರೋದು ಮೆಕ್ಯಾನಿಕ್ ಕಡೆಗೆ. ಇಲ್ಲಪ್ಪ, ಅದೇ ನಿಮ್ಮ ಮೆಕ್ಯಾನಿಕ್ ಹೇಳಿರೋದು. ನನ್ನ ಹತ್ರ ಪ್ರೂಫ್ ಇದೆ, ಪ್ರೂಫ್ ಇದೆ, ನನ್ನ ಹತ್ರ ಪ್ರೂಫ್ ಇದೆ. ಹಾಕ್ಲಾ ಎರಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲಾ ಸರ್ ನಿಮ್ಮ ಇದಕ್ಕೆ ಟ್ಯಾಗ್ ಮಾಡ್ಬಿಟ್ಟು?
ಇವ್ರು ಗಾಡಿ ಕೊಟ್ಟಂಗೆ ತಗೊಂಡು ಇವರು ಬಂದು ಓಡಿಸ್ತೀವಿ, ಒಂದ್ 2 ತಿಂಗಳು ಗಾಡಿ ಓಡಿಸ್ತೀವಿ. ಇವ್ರು ಹೆಂಗ್ ಕೊಡ್ತಾರೆ?
ಇದಕ್ಕೆ ಕೆಲಸ ಕೊಡ್ತೀನಿ ಬಿಡಿ ಸರ್, ಆಯ್ತು. ನಿಮ್ಮ ಆನ್ಸರ್ ಇಷ್ಟ ಅಲ್ವಾ? ನಿಮ್ಮ ಆನ್ಸರ್ ಇಷ್ಟ ತಾನೆ? ನೀವೇನು ಆನ್ಸರ್ ಮಾಡ್ತಾ ಇಲ್ಲ ಈಗ. ಎಲ್ಲಿ ಮಾಡ್ತಾ ಇದೀರಾ?
ಅದೇನೋ ಹೇಳಿದ್ರೆ ನಿಮ್ಗೆ.
ನಾನು ಹೇಳ್ತಾ ಇದೀನಲ್ಲ, ಅದು ವೈರಿಂಗ್ ಪ್ರಾಬ್ಲಮ್ ಅಲ್ಲ. ಸಾಲಕ್ಕೆ 2 ದಿವಸ ಟೈಮ್ ಕೊಟ್ಟಿದ್ದೀವಿ, ಓಕೆನಾ? 2 ಡೇಸ್ ಟೈಮ್ ಸಿಕ್ಕಿದೆ.
ವೈರಿಂಗ್ ಪ್ರಾಬ್ಲಮ್ ಇದೆಯಾ? ಆ ವೈರಿಂಗ್ ಬಿಚ್ಚಿ TPS sensor ಯಾವ್ದು ವೈರ್ ಕಟ್ ಆಯ್ತು, ವೈರ್ ಜಾಯಿನ್.
ನೀವೆಲ್ಲ ಮಾಡಿ ಆಯ್ತು, ಕಡೆಗೆ ಲಾಸ್ಟ್ ಹೇಳಿರೋದು.
ಲಾಸ್ಟ್ ಸರ್, ಅದು ರೆಡಿ ಆದ್ಮೇಲೆ ಚೆಕ್ ಮಾಡಿ ಡೆಲಿವರಿ ಕೊಡ್ಬೇಕು.
2 ಡೇಸ್ ಇಂದ ಏನ್ ಮಾಡ್ತಾ ಇದ್ರಿ?
2 ಡೇಸ್ ಪ್ರಶ್ನೆ ಇಲ್ಲ, ಅದು ವೈರಿಂಗ್ ಸ್ವಲ್ಪ ಟೈಮ್ ತಗೊಳ್ಬೇಕು ರೆಡಿ ಮಾಡಿ.
ನಾನು ಹೇಳ್ತೀನಿ, ಅದು ವೈರಿಂಗ್ ಪ್ರಾಬ್ಲಮ್ ಇರ್ಲಿವಲ್ಲ ಮತ್ತೆ.
ಸರ್, ನೀವೇ ಹೇಳ್ತೀರಾ ಸರ್, ನೀವು ಮೆಕ್ಯಾನಿಕ್.
ಅವ್ನು ಮೆಕ್ಯಾನಿಕ್ ನಾವೇ ಇಟ್ಕೊಳ್ಳಿ ಸರ್, ಕರ್ನಾಟಕ ಮೆಕ್ಯಾನಿಕ್ ಇಟ್ಕೊಳ್ಳಿ.
ಕರೆಕ್ಟ್ ಮೆಕ್ಯಾನಿಕ್ ಇದ್ರೆ.
ಸರಿ ಆಯ್ತು, ಇದಕ್ಕೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಉತ್ತರ ಕೊಡ್ತೀನಿ. ಬರೋಣ ಸರ್.